Welcome back to my YouTube channel. ಎಲ್ಲರಿಗೂ ಕಥಾಕಣಜ ಸ್ಮಿತಾ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ನಾನಿವತ್ತು ಪೌರ್ಣಮಿ ಕಥೆಯ 14ನೇ ಎಪಿಸೋಡ್ನ ಜೊತೆ ನಿಮ್ಮ ಮುಂದೆ ಬಂದಿದ್ದೇನೆ. ಈ ಕತೆ ನಿಮಗೆ ಇಷ್ಟವಾಗ್ತಿದ್ದಲ್ಲಿ ಅಥವಾ ನೀವಿನ್ನು ಹೊಸದಾಗಿ ನಮ್ಮ ಚಾನಲನ್ನು ನೋಡ್ತಾ ಇದ್ದೀರಂದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಜೊತೆಗೆ ಲೈಕ್ ಶೇರ್ ಕೂಡ ಮಾಡಿ. ಮನೆ ಒಳಗಡೆ ಬಂದವನೇ ತಂದೆಯ ಕಾಲಿಗೆ ಬಿದ್ದು ಆಶೀರ್ವಾದ ಪಡೆದಿದ್ದನು. ಒಳ್ಳೆಯದಾಗಲಿ ಮಗನೇ, ಮುಂದೆ ಬರುವ ಪಂದ್ಯಾಟದಲ್ಲಿ ಕೂಡ ಜಯ ನಿನಗೆ ಸಿಗಲಿ ಎಂದು ಆಶೀರ್ವದಿಸಿದರು. ಅವರ ಮಾತಿಗೆ ನಕ್ಕ ಶ್ರೀಕಾಂತ ದೇಶಪಾಂಡೆಯವರು, ಈ ಸಲ ಅಂತಲ್ಲ, ಮುಂದೆ ಬರುವ ಎಲ್ಲ ಪಂದ್ಯಾಟದಲ್ಲಿ ಕೂಡ ನಮ್ಮ ಶಿವನಿಗೇನೇ ಜಯ. ವಿಜಯ ಅನ್ನುವುದು ಅವನ ರಕ್ತದಲ್ಲಿಯೇ ಇದೆ. ಅವನನ್ನು ಸೋಲಿಸಲು ಯಾರಿಂದಲೂ ಸಾಧ್ಯ ಇಲ್ಲ. ಅವನು ಇದ್ದ ಕಡೆ ಜಯ ಖಂಡಿತ. ಈ ಸಲದ ಹಾಗೆ ನನ್ನ ಘನತೆ ಗೌರವವನ್ನು ಜಾಸ್ತಿ ಮಾಡಿದ್ದಾನೆ ನಿಮ್ಮ ಮಗ ಎಂದರು. ಎಲ್ಲ ನಿಮ್ಮಂಥ ಗುರುಗಳ ಆಶೀರ್ವಾದ ದೇಶಪಾಂಡೆ ಅವರೇ. ನಿಮ್ಮಂಥ ಗುರುಗಳು ನನ್ನ ಮಗನಿಗೆ ಸಿಕ್ಕಿರುವುದು ಅವನ ಅದೃಷ್ಟ ಎಂದರು ಅನಂತ ಪದ್ಮನಾಭರಾಯರು. ಅವನ ಅದೃಷ್ಟ ಅಲ್ಲ ರಾಯರೇ, ಶಿವನಂತ ಶಿಷ್ಯ ಸಿಕ್ಕಿರೋದು ನನ್ನ ಅದೃಷ್ಟ ಎಂದು ನಕ್ಕರು ಶ್ರೀಕಾಂತ ದೇಶಪಾಂಡೆಯವರು. ಅವರ ನಗುವಿಗೆ ಶಿವ ಮತ್ತು ಅವನ ಗೆಳೆಯರು ಕೂಡ ತಮ್ಮ ಧ್ವನಿಯನ್ನು ಸೇರಿಸಿದರು. ಅಷ್ಟರಲ್ಲಿ ಶಿವನ ಆಪ್ತ ಗೆಳೆಯ ಕೇಶವ, ಇದೇ ಖುಷಿಗೆ ಇವತ್ತು ಏನು ಮಾಡಿಲ್ವ ಸುಮತಿ ಅಮ್ಮ, ಹೊಟ್ಟೆ ಆವಾಗದಿಂದ ಚುರ್ರಂತಿದೆ. ಕುಸ್ತಿ ಪಂದ್ಯಾಟದಲ್ಲಿ ಶಿವನೇ ಗೆದ್ದಿದ್ದಾನೆ, ಆ ಎದುರಾಳಿ ರುದ್ರನನ್ನು ಮಣ್ಣು ಮುಕ್ಕಿಸಿ. ಹಾಗಿದ್ದಾಗ ಮನೆಯಲ್ಲಿ ಇವತ್ತು ಏನು ಸಿಹಿ ಮಾಡಲಿಲ್ವಾ ಎಂದು ಕೇಳಿದನು. ಅವನ ಮನದ ಇಂಗಿತವನ್ನು ಅರಿತಿದ್ದ ಸುಮತಿಯವರು ಎಲ್ಲರಿಗೆ ಅಡುಗೆ ಕೋಣೆಯಿಂದ ಲೋಟದಲ್ಲಿ ಪಾಯಸ ಹಾಕಿಕೊಂಡು ತಂದರು. ನನಗೆ ಮೊದಲೇ ಗೊತ್ತಿತ್ತು ಕೇಶವ, ಈ ಸಲ ಕೂಡ ನನ್ನ ಮಗನೇ ಗೆಲ್ಲೋದಂತ. ಹಾಗೆ ಪ್ರತಿ ಸಲದ ಹಾಗೆ ಅವನು ಗೆದ್ದ ದಿವಸ ನೀನೇನಾದರೂ ಒಂದು ತಕರಾರು ತೆಗೆತೇ ತೆಗಿತೀಯಂತ ಗೊತ್ತಿತ್ತು. ಅದಕ್ಕೋಸ್ಕರ ಮುಂಚೆನೆ ನಾನು ನಿಮಗೆಲ್ಲ ಶಾವಿಗೆ ಪಾಯಸ ಮಾಡಿದ್ದೆ, ತಗೊಳ್ಳಿ ಕುಡೀರಿ ಎಂದು ಹೇಳಿ ಅವರ ಮುಂದೆ ಪಾಯಸದ ಲೋಟ ಹಿಡಿದರು ಸುಮತಿ. ಅವರ ಮಾತಿಗೆ ಎಲ್ಲರೂ ಕೂಡ ನಕ್ಕು ಪಾಯಸ ಕುಡಿದರು. ಈ ಕಡೆ ಶಂಕರಶಾಸ್ತ್ರಿಗಳು ಊಟ ಮುಗಿಸಿ ಹೆಂಡತಿಯ ಕೈಯಿಂದ ಎಲೆಅಡಿಕೆ ಹಾಕಿಸಿಕೊಳ್ಳುತ್ತಿದ್ದರು. ಹಾಗೆಯೇ ಸಪ್ತಮಿ ಅದಾಗಲೇ ತನ್ನ ಕೋಣೆಯಲ್ಲಿ ಅಂಗಾತವಾಗಿ ಮಲಗಿದ್ದಳು. ಕಿಟಕಿಯಿಂದ ಕಾಣುತ್ತಿದ್ದ ಪೂರ್ಣಚಂದಿರನನ್ನು ನೋಡುತ್ತಾ ಶಿವನನ್ನು ನೆನೆಯುತ್ತಿದ್ದಳು. ಶುಭ್ರವಾಗಿ ಪ್ರಕಾಶಮಾನವಾಗಿ ಹೊಳೆಯುತ್ತಿರುವ ಚಂದಿರನಲ್ಲಿ ಶಿವನ ಮುಖಬಿಂಬವೇ ಅವಳಿಗೆ ಕಾಣಿಸಿತ್ತು. ತಕ್ಷಣ ಏನೋ ನೆನಪಾದಂತೆ ತನ್ನೊಳಗೆ ನಕ್ಕವಳು ಮಗ್ಗುಲು ಬದಲಾಯಿಸಿ ನಿದ್ದೆಗೆ ಜಾರಿದ್ದಳು. ಅಂತೂ ರಥೋತ್ಸವವೊಂದು ನಿರ್ವಿಘ್ನವಾಗಿ ನಡೆಯಿತು. ಎಷ್ಟೊಂದು ಜನ ಬಂದಿದ್ರಲ್ಲ ಆ ತಾಯಿಯ ದರ್ಶನ ಮಾಡೋದಕ್ಕೆ ಎಂದರು ಶಾಸ್ತ್ರಿಗಳು. ಹೌದು ರೀ, ಆ ತಾಯಿಯ ಸೊಬಗನ್ನ ಕಣ್ಣು ತುಂಬಿಸಿಕೊಳ್ಳೋದಕ್ಕೆ ಎರಡು ಕಣ್ಣು ಸಾಲದು ಎಂದರು ಅಂಬುಜ. ಹೆಂಡತಿಯ ಮಾತಿಗೆ ಹೌದೆನ್ನುವಂತೆ ತಲೆ ಆಡಿಸಿದ ಶಾಸ್ತ್ರಿಗಳು ತಟ್ಟನೆ ಏನೋ ನೆನಪಾದಂತೆ, ಸಪ್ತಮಿ ಎಲ್ಲಿದ್ದಾಳೆ ಎಂದು ಕೇಳಿದರು. ಅವಳು ಆಗಲೇ ನಿದ್ದೆ ಮಾಡಿ ಆಯಿತು ಎಂದರು ಅಂಬುಜ.
ಸಪ್ತಮಿ, ನೀನೇ ನಾನು, ನಾನೇ ನೀನು, ನನ್ನ ಪ್ರತಿಬಿಂಬನೇ ನೀನು. ಆ ದುಷ್ಟರ ಕೈಗೆ ಸಿಕ್ಕಿ ನಾನು ನಲುಗಿ ಹೋದೆ. ಆದರೆ ನೀನು ಹಾಗಾಗಬಾರದು. ಅವರ ಮೇಲೆ ಸೇಡು ತೀರಿಸಿಕೊಳ್ಳುವುದಕ್ಕೆ ನನ್ನ ಕೈಯಿಂದಾಗಲಿಲ್ಲ. ಅದಕ್ಕಾಗಿಯೇ ನೀನು ಹುಟ್ಟಿರುವುದು. ಅವರಿಗೆ ಸರಿಯಾದ ಶಿಕ್ಷೆ ವಿಧಿಸಬೇಕಾಗಿಯೇ ನಿನ್ನ ಜನನ ಆಗಿರುವುದು. ಬಿಡಬೇಡ ಅವರನ್ನ, ಯಾರೊಬ್ಬರನ್ನು ಉಳಿಸಬೇಡ. ಆ ಪಾಪಿಗಳನ್ನ ಕೊಂದು ಹಾಕು. ದೇವರ ಹೆಸರಿನಲ್ಲಿ ಅನ್ಯಾಯ ಮಾಡಿದರೆ ಯಾವ ರೀತಿ ಶಿಕ್ಷೆ ಅನುಭವಿಸಬೇಕಾಗುತ್ತೆ ಅನ್ನುವುದನ್ನು ತೋರಿಸಿಕೊಡು. ಇದಿಷ್ಟು ಕನಸಿನಲ್ಲಿ ಕಂಡ ಸಪ್ತಮಿಯು ಅಮ್ಮ ಎಂದು ಜೋರಾಗಿ ಕಿರುಚಿ ಎದ್ದು ಕುಳಿತಳು. ಅವಳು ಕಿರುಚಿಕೊಂಡಿದ್ದು ಕೇಳಿ ಶಂಕರಶಾಸ್ತ್ರಿಗಳು ಹಾಗೆ ಅಂಬುಜರವರು ಅವಳ ಕೋಣೆಗೆ ಧಾವಿಸಿ ಬಂದಿದ್ದರು. ಬೆವರಿ ತೊಪ್ಪೆಯಾಗಿದ್ದ ಮಗಳ ದೇಹವನ್ನು ಕಂಡು ಗಾಬರಿಯಾಗಿತ್ತು ಅವರಿಗೆ. ಆದರೆ ಶಂಕರಶಾಸ್ತ್ರಿಗಳು ಹೆಚ್ಚಾಗಿ ಗಾಬರಿಯಾಗಿದ್ದು ಅಂಬುಜಾರವರಿಗೆ. ಏನಾಯಿತು ಮಗಳೇ, ಯಾಕೆ ಕಿರುಚಿಕೊಂಡೆ? ಏನಾದರೂ ಕೆಟ್ಟ ಕನಸು ಕಂಡೆಯಾ ಎಂದು ಅವಳ ತಲೆ ನೇವರಿಸಿ ಕೇಳಿದರು ಶಾಸ್ತ್ರಿಗಳು. ಹೌದಪ್ಪ, ಏನೋ ಒಂಥರ ವಿಚಿತ್ರವಾಗಿ ಕನಸು ಕಂಡ ಹಾಗಾಯಿತು ಅಷ್ಟೇ, ಬೇರೇನಿಲ್ಲ. ನೀವು ಗಾಬರಿಯಾಗಬೇಡಿ, ಹೋಗಿ ಮಲಗಿ ಎಂದ ಸಪ್ತಮಿಗೆ ತನ್ನಿಂದ ತನ್ನ ತಂದೆ ತಾಯಿಯರು ಆತಂಕ ಪಡುವುದು ಬೇಡ ಎನ್ನುವ ಕಳಕಳಿ. ಆ ದೃಷ್ಟಿಯಿಂದಲೇ ಅವಳು ತನಗೆ ಬಿದ್ದ ಕನಸನ್ನು ಹೇಳ ಹೋಗಲಿಲ್ಲ. ಸರಿನಮ್ಮ, ನೀನು ಮಲ್ಕೋ, ಹುಷಾರು, ಏನು ಹೆದರ್ಕೋಬೇಡ. ಏನಾದರೂ ಭಯ ಆದರೆ ಅಮ್ಮನನ್ನ ಕರಿ, ಅವಳು ಬಂದು ಮಲಗ್ತಾಳೆ ಎಂದರು ಶಾಸ್ತ್ರಿಗಳು. ಸರಿ ಎಂದು ಅಡ್ಡಡ್ಡ ತಲೆ ಆಡಿಸಿದ ಸಪ್ತಮಿಗೆ, ತೆಗು ನೀರು ಕುಡಿ ಎಂದು ಹೇಳಿ ಕುಡಿಯಲು ನೀರು ಕೊಟ್ಟು ಹೊರಬಂದರು ಅಂಬುಜ. ಮಗಳ ಕೋಣೆಯನ್ನು ಭದ್ರಪಡಿಸಿದ ಶಾಸ್ತ್ರಿಗಳು ಹೊರಗೆ ಬಂದು ಹೆಂಡತಿಯ ಗಾಂಭೀರ್ಯ ಮುಖ ಕಂಡು, ಏನಾಯಿತು ಅಂಬುಜ, ನೀನು ನಿನ್ನ ಮುಖ ಯಾಕೆ ಹೀಗಾಗಿದೆ ಎಂದು ಕೇಳಿದರು. ಏನಿಲ್ಲ ರೀ, ಯಾಕೋ ನಂಗೆ ಇತ್ತೀಚೆಗೆ ಅವಳ ಭವಿಷ್ಯದ ಬಗ್ಗೆ ತುಂಬ ಭಯ ಕಾಡ್ತಿದೆ. ಅವಳ ಜನನದ ಬಗ್ಗೆ ಹೇಳಿದ ವಿಷಯನ ನಾನಿನ್ನೂ ಮರ್ತಿಲ್ಲ. ಪ್ರತಿ ವರ್ಷ ಅವಳಲ್ಲಿ ಯಾವ ಬದಲಾವಣೆ ಆಗದಿದ್ದದನ್ನು ಕಂಡು ಒಳಗೊಳಗೆ ಖುಷಿ ಪಟ್ಟಿದ್ದೆ. ಆದರೆ ಇವತ್ತು ಯಾಕೋ ತುಂಬ ಭಯ ಆಗ್ತಿದೆ. ಅಷ್ಟು ಚೆನ್ನಾಗಿದ್ದ ಮಗಳು ಈಗ ಇದ್ದಕ್ಕಿದ್ದ ಹಾಗೆ ಭಯಗೊಂಡಿದ್ದಾಳೆ. ಇಷ್ಟು ದಿವಸ ಬೀಳದ ಕನಸು ಇವತ್ತು ಬಿದ್ದಿದೆ, ಅದು ಕೂಡ ಪೌರ್ಣಮಿ ಇವತ್ತು, ಅದಕ್ಕೆ ಭಯ ಆಗ್ತಿದೆ ಎಂದರು ಅಂಬುಜ. ಹೆಂಡತಿಯ ಮಾತಿಗೆ ವಿಷಾದದ ನಗುನಕ್ಕ ಶಾಸ್ತ್ರಿಗಳು, ಅಭಯ ಕೊಡುವುದಕ್ಕೆ ಮೇಲೊಬ್ಬಳು ಇರುವಾಗ ಭಯ ಯಾಕೆ ಅಂಬುಜ? ಭಯ ಪಡಬೇಡ, ನೀನು ಅಂದುಕೊಂಡ ಹಾಗೆ ಏನೂ ಆಗುವುದಿಲ್ಲ. ಇಷ್ಟೊಂದು ಗಾಬರಿಯಾಗಬೇಡ. ನಾವು ಹೇಳಿದ ಹಾಗೆ ಯಾವುದು ನಡೆಯಲ್ಲ. ಅದೇನು ನಡೆದರೂ ಅದು ಆದಿಶಕ್ತಿಯ ಆಜ್ಞೆಯ ಮೇರೆಗೆ ನಡೆಯುತ್ತದೆ. ಸಪ್ತಮಿಯ ಜೀವನದಲ್ಲಿ ಏನಾಗಬೇಕೋ ಅದು ಹಾಗೇ ಆಗುತ್ತದೆ. ಅದನ್ನು ತಪ್ಪಿಸಲು ನಮ್ಮಿಂದ ಯಾರಿಂದಲೂ ಸಾಧ್ಯ ಇಲ್ಲ. ಚಿಂತೆ ಬಿಡು, ನೆಮ್ಮದಿಯಿಂದ ಮಲಗು ಎಂದ ಶಾಸ್ತ್ರಿಗಳು ಮಂಚದ ಮೇಲೆ ಪವಡಿಸಿದರು. ಗಂಡನ ಮಾತು ಕೇಳಿ ಇನ್ನಷ್ಟು ಆತಂಕ ಪಟ್ಟುಕೊಂಡ ಅಂಬುಜರವರು ದೇವರ ಮುಂದೆ ನಿಂತು, ಅಮ್ಮ ಆದಿಶಕ್ತಿ, ಅದೇನು ಮಾಡಬೇಕಂತ ನಿರ್ಧರಿಸಿದ್ಯೋ ನಾ ಕಾಣೆ. ಒಟ್ಟಿನಲ್ಲಿ ನನ್ನ ಮಗಳಿಗೆ ಯಾವ ಅಪಾಯವೂ ಆಗದಿದ್ದರೆ ಸಾಕು ಎಂದು ಹೇಳಿ ಚಾಪೆ ಹಾಸಿ ಮಲಗಿದರು. ಈ ಕಡೆ ತಂಪು ತಂಗಾಳಿಗೆ ತನ್ನ ಮೈಯನ್ನು ಒಡ್ಡಿ ನಿಂತಿದ್ದವನು, ಯಾರು ಆ ಹುಡುಗಿ? ನೋಡೋದಕ್ಕೆ ತುಂಬ ಮುದ್ದಾಗಿದ್ದಾಳೆ. ಅವಳ ಮುಖನ ಕಂಡ್ರೆ ನಂಗೆ ಯಾರದ್ದು ನೆನಪಾಗುತ್ತೆ. ಅದಕ್ಕೆ ಇರಬೇಕು ಯಾವ ಹುಡುಗಿಯರನ್ನು ಕಣ್ಣೆತ್ತಿ ನೋಡದ ನಾನು ಅವಳನ್ನಿವತ್ತು ಆ ರಾಕ್ಷಸನಿಂದ ರಕ್ಷಿಸಿದ್ದು. ಆದರೆ ಅವಳು ನನ್ನ ಸಮೀಪಕ್ಕೆ ಬಂದಾಗ ಮುಂಚಿನಿಂದಲೂ ಪರಿಚಯ ಇದ್ದಾಳೆ ಅನ್ನೋ ಹಾಗೆ ಭಾಸವಾಗುತ್ತೆ ಯಾಕೆ ಎಂದು ತನ್ನಲ್ಲಿ ಹೇಳಿಕೊಂಡವನು, ಇಲ್ಲ, ಈ ತರಹದ ಯಾವ ವಿಕಾರ ಮನಸ್ಥಿತಿ ಕೂಡ ನನ್ನ ತಲೆಯಲ್ಲಿ ಬರಬಾರದು. ನಾನೊಬ್ಬ ಮನುಷ್ಯಾಗಿ ಅವಳನ್ನು ಆ ರಾಕ್ಷಸನಿಂದ ಕಾಪಾಡುವುದು ಕರ್ತವ್ಯ ಆಗಿತ್ತು. ಅದನ್ನು ನಾನು ಮಾನವೀಯ ದೃಷ್ಟಿಯಿಂದ ಮಾಡಿದ್ದೇನೆ. ಅಷ್ಟು ಬಿಟ್ಟರೆ ಅವಳ ಮೇಲೆ ನನಗೆ ಬೇರೆ ಯಾವುದೇ ತರಹದ ಭಾವನೆ ಕೂಡ ಬೆಳೆಯಬಾರದು. ಬರಲು ನಾನು ಬಿಡುವುದೂ ಇಲ್ಲ ಎಂದ ಶಿವ ಅಲ್ಲಿಂದ ಮನೆ ಒಳಗೆ ಬಂದು ಬಿದ್ದುಕೊಂಡನು. ಯಾರು ಸಿದ್ಧ ಆ ಹುಡುಗಿ? ಅದೇ ಇವತ್ತು ನಮ್ಮೂರ ಜಾತ್ರೆಯಲ್ಲಿ ಇದ್ದಾಳಲ್ಲ, ಒಳ್ಳೆ ಶ್ರೀಗಂಧದ ಗೊಂಬೆ ಥರ ಎಂದು ಮದ್ಯದ ಲೋಟವನ್ನು ಕೈಯಲ್ಲಿ ಹಿಡಿಯುತ್ತಾ ಕೇಳಿದನು ರುದ್ರ. ಹೋ, ಆ ಹುಡುಗಿಯಾ? ಅದೇ ಆ ಜಾತ್ರೆಯಲ್ಲಿ ಒಂದು ಹುಡುಗಿ ಮೈ ಮುಟ್ಟೋಕೆ ಹೋಗಿ ಆ ಶಿವನ ಕೈಯಿಂದ ಏಟು ತಿಂದ್ರಲ್ಲ ಪಟೇಲರೇ, ಆ ಹುಡುಗಿ ಬಗ್ಗೆ ತಾನೇ ನೀವು ಹೇಳ್ತಾ ಇರೋದು ಎಂದು ಸಿದ್ಧ ಕೇಳಿದ್ದು ರುದ್ರನನ್ನು ಕೆಣಕಿದ ಹಾಗಾಗಿತ್ತು. ಕೈಯಲ್ಲಿದ್ದ ಮದ್ಯವನ್ನು ನೆಲಕ್ಕೆ ಅಪ್ಪಳಿಸಿ ಅವನ ಕೆನ್ನೆಗೆ ಹೊಡೆದವನು, ಕೇಳಿದ್ದಕ್ಕೆ ಮಾತ್ರ ಉತ್ತರ ಕೊಡು, ಅಧಿಕ ಪ್ರಸಂಗಿತನ ನಿನಗೆ ಬೇಡ ಎಂದು ಹರಿಹಾಯ್ದನು. ಅವನ ಹೊಡೆತ ತಿಂದ ಸಿದ್ಧ ತನ್ನ ಕೆನ್ನೆ ಉಜ್ಜಿಕೊಳ್ಳುತ್ತಾ, ಆ ಹುಡುಗಿ ಸಪ್ತಮಿ ಅಂತ ಪಟೇಲರೇ, ಅದೇ ನಮ್ಮ ಊರಿನ ದೇವಸ್ಥಾನದಲ್ಲಿ ಪೂಜೆ ಮಾಡ್ತಾರಲ್ಲ ಶಾಸ್ತ್ರಿಗಳು, ಅವರ ಒಬ್ಳೇ ಮಗಳು. ಯಾಕೆ ಪಟೇಲರೇ, ನಿಮ್ಗೆ ಗೊತ್ತಿಲ್ವಾ? ಆ ಹುಡುಗಿ ಪ್ರತಿದಿನ ಅದೇ ದೇವಸ್ಥಾನಕ್ಕೆ ಬಂದು ಬೆಳಿಗ್ಗೆ ಅಕ್ಕಪಕ್ಕದ ಮಕ್ಕಳಿಗೆ ಸಂಗೀತ ಅಭ್ಯಾಸ ಮಾಡಿಸ್ತಾಳೆ ಎಂದನು. ಅವನ ಮಾತು ಕೇಳಿ ಆಶ್ಚರ್ಯದಿಂದ ಹುಬ್ಬು ಕೆರೆದುಕೊಂಡವನು, ಹೌದಾ, ಅವಳು ನಮ್ಮ ಶಾಸ್ತ್ರಿಗಳ ಮಗಳ? ಮತ್ತೆ ಇಷ್ಟು ದಿನ ಆದರೂ ಕೂಡ ಅವಳು ನನ್ನ ಕಣ್ಣಿಗೆ ಬೀಳಲಿಲ್ಲವಲ್ಲ. ಇರಲಿ ಬಿಡು, ಅವಳು ನಮ್ಮ ಶಾಸ್ತ್ರಿಗಳ ಮಗಳು ಅಂತ ಗೊತ್ತಾಯ್ತಲ್ಲ, ಇಷ್ಟು ಸಾಕು. ಅದೆಷ್ಟೋ ಮಂದಿ ಹುಡುಗಿಯರನ್ನು ನಾನು ನೋಡಿದ್ದೀನಿ, ಆದರೆ ಈ ಹುಡುಗಿ ಮಾತ್ರ ಅವರೆಲ್ಲರಿಗಿಂತಲೂ ಭಿನ್ನ. ಮೊದಲ ನೋಟಕ್ಕೇನೆ ನನ್ನ ಮನಸ್ಸಿನಲ್ಲಿ ಕೂತು ಬಿಟ್ಟಳು. ಇನ್ನು ಯಾವತ್ತಿದ್ದರೂ ಅವಳು ಈ ರುದ್ರನ ಸ್ವತ್ತು. ಇಷ್ಟಪಟ್ಟ ಯಾವುದನ್ನೇ ಆಗಲಿ ನಾನು ಪಡೆದುಕೊಳ್ಳದೆ ಬಿಡುವುದಿಲ್ಲ ಎಂದು ಹೇಳಿ ಮದ್ಯವನ್ನು ಹೊಟ್ಟೆಗೆ ತುಂಬಿಸಿಕೊಂಡನು ರುದ್ರ. ಮರುದಿನ ಕಾಲೇಜ್ಗೆ ಗೆಳತಿಯ ಜೊತೆ ಹೊರಟು ಬಂದ ಸಪ್ತಮಿಯ ತಲೆಯಲ್ಲಿ ಹಿಂದಿನ ರಾತ್ರಿ ಬಿದ್ದ ಕೆಟ್ಟ ಕನಸೆ. ಅದೇ ಆಲೋಚನೆಯಲ್ಲಿ ಮುಳುಗಿದ್ದವಳನ್ನು ಹೊರತಂದಿದ್ದವು ಸರಸ್ವತಿಯ ಮಾತುಗಳು. ಸಪ್ತಮಿ, ಯಾಕೊಂಥರ ಇದೆಯಾ? ಮೈ ಹುಷಾರಿಲ್ವಾ ಎಂದು ಕೇಳಿದಳು. ಹಾ, ಅದು ಎಂದು ತಡವರಿಸಿದವಳು, ಆ ವಿಷಯನ ಹೇಳ ಸರಸ್ವತಿ ಹತ್ರ. ಇಷ್ಟಕ್ಕೂ ಇಷ್ಟು ವರ್ಷ ಬೀಳದಿದ್ದ ಕನಸು ನಿನ್ನೆ ಯಾಕೆ ಬಿತ್ತು? ಅದು ಕೂಡ ಆ ಥರ. ಅದರಲ್ಲಿ ಯಾವುದೋ ಹುಡುಗಿ ನಂಗೆ ನ್ಯಾಯ ಬೇಕು, ನ್ಯಾಯ ಕೊಡಿಸು, ಅವರನ್ನು ಕೊಲ್ಲು ಅಂತ ಹೇಳ್ತಿದ್ಲು. ಆದರೆ ಆ ಹುಡುಗಿ ಆದರೂ ಯಾರು? ಅವಳಿಗೂ ನನಗೂ ಏನು ಸಂಬಂಧ? ಕಾರಣ ಇಲ್ಲದೆ ಏನು ಕೂಡ ನಡೆಯಲ್ಲ ಅಂತ ನಂಬಿದವಳು ನಾನು. ಹಾಗೆ ಈ ಕನಸು ಬಿದ್ದಿರೋದ್ರ ಹಿಂದೆ ಏನಾದರೂ ಕಾರಣ ಇರಬಹುದಾ ಎಂದು ಯೋಚಿಸುತ್ತಿದ್ದವಳ ಭುಜ ಹಿಡಿದು ಅಲ್ಲಾಡಿಸಿದ ಸರಸ್ವತಿ, ಹೇ ಸಪ್ತಮಿ, ಏನೇ ಆಗಿದೆ ನಿಂಗೆ? ಯಾವ ಲೋಕದಲ್ಲಿದ್ದೀಯಾ? ನಾನು ಮಾತಾಡ್ತಿರೋದು ಕೇಳಿಸ್ತಿದ್ಯಾ ಎಂದು ಕೇಳಿದಳು.
ಹಾ ಸರಸ್ವತಿ, ಕೇಳಿಸ್ತು. ಅದೇನಿಲ್ಲ ಬಿಡು, ಹೀಗೆ ಏನೋ ಯೋಚಿಸ್ತಾ ಇದ್ದೆ. ನಡಿ ಕ್ಲಾಸ್ಗೆ ಹೋಗೋಣ, ತಡ ಆಯಿತು ಎಂದವಳು ಮಾತು ತೇಲಿಸಿ ಕ್ಲಾಸ್ ಒಳಗೆ ಹೊಕ್ಕಳು. ಅವಳ ವಿಚಿತ್ರ ವರ್ತನೆಯನ್ನು ನೋಡುತ್ತಲೇ ತಾನೂ ಕ್ಲಾಸ್ ಒಳಗೆ ಹೋದಳು ಸರಸ್ವತಿ. ಮುಂದುವರಿಯುವುದು. ಕಥೆಯ ಬಗ್ಗೆ ಅನಿಸಿಕೆ ಹೇಳೋದನ್ನು ಮರಿಬೇಡಿ ಆಯಿತಾ? ಹಾಗೆ ಈ ಕಥೆ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ದಯವಿಟ್ಟು ಸ್ಕಿಪ್ ಮಾಡಬೇಡಿ, ಎಲ್ಲಿ ಕೂಡ ಕಂಟಿನ್ಯೂಸ್ ಆಗಿ ವೀಡಿಯೋಸ್ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. ನೆಕ್ಸ್ಟ್ ಎಪಿಸೋಡ್ ಮಿಸ್ ಮಾಡ್ಕೋಬೇಡಿ. Thank you.